ರಾಜ್ಯವ್ಯಾಪಿ KUPMA ಜಿಲ್ಲಾ ಸಮಿತಿಗಳನ್ನು ರಚಿಸುವ ಮೂಲಕ ರಾಜ್ಯದ ಎಲ್ಲ ಖಾಸಗಿ ಅನುದಾನರಹಿತ ಪದವಿ ಪೂರ್ವ ಕಾಲೇಜುಗಳನ್ನು ಕುಪ್ಮಾದ ಸದಸ್ಯತ್ವಕ್ಕೆ ಸೇರ್ಪಡೆಗೊಳಿಸುತ್ತಿದ್ದೇವೆ. ಕಳೆದ 3 ವರ್ಷಗಳಿಂದ ಕುಪ್ಮಾವು ನಿರಂತರವಾಗಿ ಖಾಸಗಿ ಅನುದಾನರಹಿತ ಕಾಲೇಜುಗಳ ಸಮಸ್ಯೆಯನ್ನು ಸರ್ಕಾರದ ಗಮನಕ್ಕೆ ತರುವ ಮೂಲಕ ಹಲವು ಸಮಸ್ಯೆಗಳನ್ನು ಬಗೆಹರಿಸಿದ್ದೇವೆ ಹಾಗೂ ಕೆಲವು ಸುಧಾರಣೆಗಳನ್ನು ತರುವಲ್ಲಿ ಯಶಸ್ವಿಯಾಗಿದ್ದೇವೆ. ಇದರ ಭಾಗವಾಗಿ ಕಳೆದ 3 ವರ್ಷಗಳಲ್ಲಿ KUPMA ಸಮಿತಿಯು ಕಾರ್ಯನಿರ್ವಹಿಸಿದ ಕಾರ್ಯಕ್ರಮಗಳನ್ನು KUPMA ಕಿರು ಹೊತ್ತಗೆಯ ಮೂಲಕ ಇಂದು ಬಿಡುಗಡೆಗೊಳಿಸುತ್ತಿದ್ದೇವೆ ಎಂದು KUPMA ಕಾರ್ಯದರ್ಶಿ ಪ್ರೊಫೆಸರ್ ನರೇಂದ್ರ ಎಲ್ ನಾಯ್ಕ್ ಹೇಳಿದ್ದಾರೆ.
Karnataka Unaided Pre University College Management Association, short ಫಾರ್ಮಲ್ಲಿ KUPMA ಅಂತ ನಾವು ಹೇಳ್ತೇವೆ. It's a state level organisation where around more than 3,000 private unaided pre university colleges are existing. ಅದಕ್ಕೆ ಒಂದು ಮ್ಯಾನೇಜ್ಮೆಂಟ್ ಇದು ಅಸೋಸಿಯೇಷನ್ ಅಂತ ಮೊದಲು ಇರಲಿಲ್ಲ. ಒಂದು 3 ವರ್ಷ ಮೊದಲು ನಾವು ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡುವಾಗ ಒಂದು ಅಸೋಸಿಯೇಷನ್ ಇರಬೇಕು. ಎಲ್ಲ ಫೀಲ್ಡಲ್ಲಿ ಒಂದೊಂದು ಅಸೋಸಿಯೇಷನ್ ಅಂತ ಇರ್ತದೆ. You take any field across a society, there will be an association. ಈ pre university college management association ಇರಲಿಲ್ಲ. ಅದು ಆಗಿ ಈಗ ಒಂದು 3 ವರ್ಷ ಆಗಿದೆ. ಈ ಇಷ್ಟು ಕಾಲೇಜುಗಳು ಬೇರೆ ಬೇರೆ ಮ್ಯಾನೇಜ್ಮೆಂಟ್, ಒಂದೊಂದು ಮ್ಯಾನೇಜ್ಮೆಂಟಲ್ಲಿ ಕೆಲವೊಮ್ಮೆ 3, 4, 10, 12 ಕಾಲೇಜ್ ಸಹ ಇರ್ತದೆ. ಬಟ್ ಈ ಮ್ಯಾನೇಜ್ಮೆಂಟ್ ಒಂದು ಅಸೋಸಿಯೇಷನ್ ಆಗಬೇಕಂತ, and every district we have got its chapter. Say Mysore has got its own chapter and Haveri has got its own chapter, and this is a state level committee, and Dr. Mohan Alva is the president of the state level committee, and I am the secretary of KUPMA, and with me we have got the honorary president, Dr. K.C. Nayak, and we have the vice presidents, Professor Sudhakar Shetty, and then Mr. Yuvraj Jain, and then we have got Mr. Manjunath Revankar and Mr. Radhakrishna Shenoy, and there are other members who are present here in this particular gathering. And we have come out with one booklet pertaining to what is KUPMA and what is its mission and vision and what is the purpose with which it is came into existence. ಯಾವ ರೀತಿಯಲ್ಲಿ ಮುಂದುವರೆದರೆ ಶೈಕ್ಷಣಿಕವಾಗಿ ಇನ್ನೂ ಅಭಿವೃದ್ಧಿ ಹೊಂದಲಿಕ್ಕಾಗ್ತದೆ, ಒಳ್ಳೆ ರೀತಿಯ ಶಿಕ್ಷಣವನ್ನು ಇನ್ನೂ ಹೇಗೆ ಕೊಡ್ಬೋದು ಸರ್ಕಾರದೊಂದಿಗೆ. ಇದು ನಮ್ಮದು ಪ್ರೈವೇಟ್ ಅನ್ಏಡೆಡ್ ಕಾಲೇಜಸ್ ಮಾತ್ರ ಅಲ್ಲ, there are aided colleges, there are government colleges also. ಯಾವ ರೀತಿಯಲ್ಲಿ ನಾವು ಸರ್ಕಾರದ ಒಳ್ಳೆ ಕೆಲಸಕ್ಕೆ ನಾವು ಕೈ ಜೋಡಿಸ್ಲಿಕ್ಕಾಗ್ತದೆ, ನಾವೆಲ್ಲಿ ಕೈ ಜೋಡಿಸಿದರೆ ಸರ್ಕಾರದ ಕೆಲಸ ಇನ್ನೂ ಒಳ್ಳೆಯದಾಗ್ತದೆ, And ಎಲ್ಲೆಲ್ಲ ಸರ್ಕಾರದಿಂದ ತೊಂದರೆ ಆಗ್ತಾ ಇದೆ, ಯಾಕಂದರೆ majority of the students, more than 50% of the students are studying in private unaided colleges. So ಇದೆಲ್ಲ ಉದ್ದೇಶದಿಂದ ನಮ್ಮ KUPMA ಸ್ಟಾರ್ಟ್ ಆಗಿ ಈಗ ಬೇರೆ ಬೇರೆ ಆ್ಯಕ್ಟಿವಿಟೀಸನ್ನು ನಾವು ಮಾಡಿದ್ದೇವೆ. ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡಿದ್ದೇವೆ ಮತ್ತು ಇದರ ಉದ್ದೇಶ ಏನು, ಮುಂದೆ ಯಾವ ರೀತಿಯಲ್ಲಿ ಇದು ಕಾರ್ಯಾಚರಣೆ ಕಂಟಿನ್ಯೂ ಮಾಡಬೇಕು, ಮತ್ತು ಇದರಿಂದ ಏನೆಲ್ಲ ಒಳ್ಳೆಯದಾಗಬಹುದು ಅನ್ನುವ ಕಂಟೆಂಟನ್ನು ಏನು ಹೊಂದ್ಕೊಂಡಿದೆ ಆ ಒಂದು ಬುಕ್ಲೆಟನ್ನು ಇವತ್ತು ರಿಲೀಸ್ ಮಾಡುವ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಬರಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ತಾವು ಎಲ್ಲರೂ ಬಂದಿದ್ದೀರಿ, ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಸಹಕಾರ ಯಾವತ್ತೂ ನಮ್ಮೊಟ್ಟಿಗೆ ಇರಬೇಕು, ಒಳ್ಳೆ ಕೆಲಸದಲ್ಲಿ ಇರಬೇಕು. ಇದೆ
KUPMA ಕಿರುಹೊತ್ತುಗೆಯನ್ನು ಬಿಡುಗಡೆಗೊಳಿಸಿದ ಬಳಿಕ ಅವರು ಮಾತನಾಡಿದರು. ಕರ್ನಾಟಕ ಅನುದಾನರಹಿತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿಗಳ ಸಂಘದ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಗೌರವಾಧ್ಯಕ್ಷರಾದ K Radhakrishna, Professor MB Puranik, Doctor KC Naik, ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಆಳ್ವ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ಉಡುಪಿ, ಹಾವೇರಿ, ಮೈಸೂರು ಜಿಲ್ಲೆಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರುಗಳು ಒಳಗೊಂಡ ಜಿಲ್ಲಾ ಸಮಿತಿ ಪದಗ್ರಹಣಗೊಂಡು ಉತ್ತಮವಾಗಿ ಸಂಘವನ್ನು ಸಂಘಟಿಸುವಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದವರು ಈ ಸಂದರ್ಭ ತಿಳಿಸಿದರು.
ಸೇರಿದ ಸಹೃದಯ ಬಂಧುಗಳೇ, ಕರ್ನಾಟಕ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿಗಳ ಸಂಘ KUPMA ಇದಾಗಿ ಸುಮಾರು 2 ವರ್ಷ ಕಾಲ ಕಳೆಯಿತು. ನಿಮಗೆಲ್ಲ ಗೊತ್ತಿರುವ ಹಾಗೆ 6,500 ಪದವಿ ಪೂರ್ವ ಕಾಲೇಜು ನಮ್ಮ ರಾಜ್ಯದಲ್ಲಿ ಇದ್ದದಲ್ಲಿ 3 ವಿಧದ ಕಾಲೇಜುಗಳನ್ನು ತಾವುಗಳು ಗಮನಿಸ್ತೀರಿ: ಸರ್ಕಾರಿ, ಸರ್ಕಾರಿ ಅನುದಾನಿತ ಮತ್ತು ಪ್ರೈವೇಟ್ ಅನುದಾನ ರಹಿತ ವಿದ್ಯಾಸಂಸ್ಥೆಗಳು.
ಅನುದಾನ ರಹಿತ.
ಅನುದಾನ ರಹಿತ ವಿದ್ಯಾಸಂಸ್ಥೆಗಳು ಒಂದು 3,500ದಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ರಾಜ್ಯದಲ್ಲಿ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಒಂದು KUPMA ಎಂಬ ಒಂದು ಸಂಘಟನೆಯನ್ನು ನಾವು ರಾಜ್ಯದಲ್ಲಿ ಮಾಡಿಕೊಂಡು ಈಗ ಹೆಚ್ಚು ಕಡಿಮೆ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಪಸರಿಸಿಕೊಂಡು ಅಲ್ಲಲ್ಲಿ ನಮ್ಮ ಜಿಲ್ಲೆಗಳಲ್ಲಿ ಇದರ ಸಂಘಗಳು ಇದ್ದುಕೊಂಡು ಈಗ ರಾಜ್ಯ ಮಟ್ಟದಲ್ಲಿ ಇದು ಸರಿಯಾಗಿ ಹೊರಗೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಕುಪ್ಮದ ಒಂದು ಕಿರು ಹೊತ್ತಿಗೆಯನ್ನು ನಾವು ಇವತ್ತು ಹೊರಗೆ ತರ್ತಾ ಇದ್ದೇವೆ. ಇದನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ಸಮಯದಲ್ಲಿ ಇದನ್ನು ಇನ್ನೂ ಬಲವಾಗಿ ನಮ್ಮ ಸಂಘವನ್ನು ಕಟ್ಟಬೇಕು. ಕಟ್ಟಿಕೊಂಡು ನಾವು ಯಾವುದೇ ಸಂಘರ್ಷಕ್ಕಾಗಿ ಅಲ್ಲ, ಆದರೆ ಪ್ರೈವೇಟ್ ಒಂದು ವಿದ್ಯಾಸಂಸ್ಥೆಗಳು ಕೊಡುವಂಥ ಕೊಡುಗೆ ಇದು ಒಂದು ಸಮಗ್ರವಾಗಿ ಅದು ನಮ್ಮ ಸಮಾಜಕ್ಕೆ ಗೊತ್ತಾಗಬೇಕೆಂಬ ಉದ್ದೇಶದಿಂದ ನಮ್ಮ ಈ ಸಂಘ ಇರುವುದರ ಜೊತೆ ಮತ್ತು ಸಣ್ಣ ಪುಟ್ಟ ನಮಗೆ ಬರುವಂಥ ಸಮಸ್ಯೆಗಳನ್ನೆಲ್ಲ ನಾವು ನಿಭಾಯಿಸುವ ಹೊತ್ತಿಗೆ ಸರ್ಕಾರದ ಒಟ್ಟಿಗೆ ಜೋಡಣೆ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡಬೇಕೆಂಬ ಉದ್ದೇಶ ನಾವಿಲ್ಲಿದ್ದೇವೆ. ಈ ತನಕ ಸರ್ಕಾರದ ಒಟ್ಟಿಗೆ ನಾವು ಹಲವು ಸುತ್ತುಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡಿಕೊಂಡು ಬಹಳ ಒಳ್ಳೆಯ ಸ್ಪಂದನೆಗಳು ಹಾಕ್ಕೊಂಡು ಬಹಳಷ್ಟು ಕೆಲಸಗಳು ಇವತ್ತು ನಡೆದಿದೆ ಎಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಈಗ ಈ ರಾಜ್ಯ ಮಟ್ಟದ ಒಂದು ಲಾಸ್ಟ್ ಇಯರ್ ಒಮ್ಮೆ ಆಗಿದೆ, ಅದು ಆಳ್ವಾಸ್ ಮೂಡುಬಿದಿರೆಲ್ಲಾದದ್ದು. ರಾಜ್ಯ ಮಟ್ಟದ Karnataka Unaided Pre University College Management Association ರಾಜ್ಯ ಮಟ್ಟದ ಸಮಾವೇಶ ಲಾಸ್ಟ್ ಇಯರ್ ಆಗಿತ್ತು. ಈ ವರ್ಷ ಅದು ದಾವಣಗೆರೆಯಲ್ಲಿ ಸೆಪ್ಟೆಂಬರ್ 12 ಮತ್ತು 13ಕ್ಕೆ ಆಗಲಿಕ್ಕಿದೆ. So it is a state level convention so that we can discuss what is good for everybody. Everybody in the sense what is good for the individual members of KUPMA, and it's what is good for the students, what is good for the entire state. ಈ ಶೈಕ್ಷಣಿಕ ಮಟ್ಟವನ್ನು ಇನ್ನೂ ಎತ್ತರಕ್ಕೆ ಕೊಂಡೋಗ್ಬೇಕನ್ನೋದು ನಮ್ಮ ಉದ್ದೇಶ. ಮತ್ತು and it has to be very effective. ಈ ಬರೇ ಮಾರ್ಕ್ಸ್ ಮಾತ್ರ ತೆಗೆಯುವುದಂತಲ್ಲ, ಈ ವಿದ್ಯಾರ್ಥಿಗಳು ನಿಜವಾಗಿ ಸಮಾಜದ ಆಸ್ತಿ ಆಗಬೇಕು. ಅವ್ರು ಏನೇ ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಜರ್ನಲಿಸ್ಟ್ ಆಗಲಿ, ಪ್ರತಿಯೊಂದು ಫೀಲ್ಡಲ್ಲಿ, ಅಥವಾ ಲಾಯರ್ಸ್ ಆಗಲಿ, ಅಥವಾ ನ್ಯಾಯಾಧೀಶರಾಗಲಿ, ಏನು ಬೇಕಾದರಾಗಲಿ, they have to become the best in that particular field. ಆ ಉದ್ದೇಶಕ್ಕೆ ಆ ರೀತಿಯಲ್ಲಿ ಆದರೆ ಮಾತ್ರ ಒಳ್ಳೆಯ ಶಿಕ್ಷಣ ಸಿಕ್ಕಿದೆ ಅಂತ ಅರ್ಥ ನನ್ನ ಪ್ರಕಾರ. ಸೊ ಈ ನಿಟ್ಟಿನಲ್ಲಿ ಇದೆಲ್ಲ ಪ್ರಯತ್ನ ಆಗ್ತಾ ಇದೆ. And in the long run I think it will have a very good impact. ಇಲ್ದಿದ್ರೆ ಏನಾಗ್ತಾ ಇದೆ ಅಂತ ಹೇಳಿದರೆ, ಪ್ರೈವೇಟ್ ಅನ್ಏಡೆಡ್ ಕಾಲೇಜಿದು ಮೆಜಾರಿಟಿ ಅದಿದ್ದರೂ ಸಹ the total number of students who are studying in PU level, even though more than 50% they belong to private unaided colleges, but private unaided colleges ಥರ ಏನೂ ಕೇಳೋದಿಲ್ಲ government. All decisions are taken by government only. ನಮ್ಮ ಹತ್ರ ಕೇಳೋದೇ ಇಲ್ಲ. ಹಾಗಾಗಬಾರ್ದು. ನಮ್ಮ ಅವರಿಗೆ ಸಹ ಅನ್ನಿಸ್ತದೆ ಯಾರ ಹತ್ರ ಕೇಳೋದು ಅಂತ. ಒಂದು ಅಸೋಸಿಯೇಷನ್ ಇಲ್ದಿದ್ರೆ ಯಾರ ಹತ್ರ ಕೇಳೋದು? ಈಗ ಅಟ್ಲೀಸ್ಟ್ ಅಸೋಸಿಯೇಷನ್ ಹತ್ರ ಕೇಳಿದರೆ ಇಲ್ಲಿದ್ದು ಏನು ಪ್ರಾಬ್ಲಮ್ಸ್ ಅಂತ ಅವ್ರಿಗೆ ಗೊತ್ತಾಗ್ತದೆ. So that is the intention with which 2 years back, now this the third year running, KUPMA was started.
ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. ಎಕ್ಸಾಂಪಲ್, ಒಂದು ಕಾಲೇಜನ್ನು ಪ್ರತಿ ವರ್ಷ ರಿನ್ಯೂ ಮಾಡ್ತಾ ಇದ್ರು ಅವರು. ಒಂದು ಪ್ರೈವೇಟ್ ಇದು ಯಾವುದಕ್ಕೆ? ಬರೇ ಅನ್ಏಡೆಡ್ ಕಾಲೇಜಸ್ಸಿಗೆ ಮಾತ್ರ. ಯಾವುದು ಅದರ ಸ್ಟೆಬಿಲಿಟಿ ಆಫ್ the recognition, ಆ ರೆಕಗ್ನಿಷನ್ ರಿನ್ಯೂವಲ್ ಇದೆಯಲ್ಲ, ಪ್ರತಿ ವರ್ಷ ಮಾಡ್ತಾ ಇದ್ರು ಅವರು.
Recognition.
ಈ ವರ್ಷ ಮಾಡಿದರೆ ನೆಕ್ಸ್ಟ್ ಇಯರ್ ಪುನಃ ಮಾಡಬೇಕು. ಆ ರೆಕಗ್ನಿಷನ್ ರಿನ್ಯೂವಲ್ ಆಗಬೇಕಂತಾದರೆ ನೀವು PWD ಹತ್ರ ಇದು ತಗೊಳ್ಬೇಕು, ಫೈರಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತಗೊಳ್ಬೇಕು. There are lots of issues, but getting the no objection from different departments of the government, it's not that easy. Especially getting from fire department within 1 month or 1 year, it's not possible unless you put extraordinary effort. I hope you understood what you mean by extraordinary effort. It is very difficult to get. ಈ ಪ್ರಾಕ್ಟಿಕಲ್ ಡಿಫಿಕಲ್ಟಿ. ಈಗ ನೀವು ಒಮ್ಮೆ ಚೆಕ್ ಮಾಡಿದ ನಂತರ PWD ಅವರು ಈ ವರ್ಷ ಬಿಲ್ಡಿಂಗ್ ಸೇಫ್ ಇದೆ ಅಂತ ಅವರು they can certify, no, another 10 years absolutely there is no problem. ಎಲ್ಲ ಕರೆಕ್ಟ್ ಇದ್ದು ಸಹ ರೆಕಗ್ನಿಷನ್ನ ಪ್ರತಿ ವರ್ಷ ರಿನ್ಯೂ ಮಾಡೋದ್ರಲ್ಲಿ ಮೀನಿಂಗ್ ಇಲ್ಲ. They have to give the recognition at least for renewal must be for 10 years. These are all the, ಅದು ನಾವು ಗೌರ್ಮೆಂಟಿಗೆ ಆಲ್ರೆಡಿ ನಾವೊಂದು ನಮ್ಮ ನಿಯೋಗ ಹೋಗಿ ಅವರನ್ನು ಮೀಟ್ ಮಾಡಿದ್ದೇವೆ, ಎಜುಕೇಷನ್ ಮಿನಿಸ್ಟರ್ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಯನ್ನು. They have given the ಎಂಥದ್ದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು 10 ಇಯರ್ಸ್ ರಿನ್ಯೂವಲ್ ಮಾಡ್ತೇವೆ ಅಂತ. That is one thing. And the requirement of 3 exams in a year, whether 3 exams are needed. ಈಗ PUCಯಲ್ಲಿ exam 1, exam 2, exam 3, whether it is needed or not needed. Say ಆ ಎಕ್ಸಾಮ್ ಇದು ಸ್ಯಾಂಟಿಟಿ ಹೋಗ್ತದೆ ಮೂರು ಮೂರು ಎಕ್ಸಾಮ್ ಮಾಡಿದ ಕೂಡಲೇ. ಮಾತ್ರ ಅಲ್ಲ, ಒಂದು ಎಕ್ಸಾಮ್ ಮಾಡುವಾಗ so many teachers have to be deputed. First exam is okay, during vacation it happens. Second exam not okay, ಎಷ್ಟೋ ಕಾಲೇಜ್ ಸ್ಟಾರ್ಟ್ ಆಗಿರ್ತದೆ. ಮತ್ತು ಮೂರನೇ ಎಕ್ಸಾಮ್ ಅಂತೂ ಕಾಲೇಜ್ ಫುಲ್ ಎಲ್ಲ ಕಡೆ ಸ್ಟಾರ್ಟ್ ಆಗಿರ್ತದೆ. ಆವಾಗ ನೀವು ಟೀಚರ್ಸನ್ನು ಅಲ್ಲಿ ಡೆಪ್ಯೂಟ್ ಮಾಡಿದರೆ ಅಲ್ಲಿ ಪಾಠ ಮಾಡುವವರು ಯಾರು? ಎಕ್ಸಾಮ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕ್ರಿಸ್ಮಸ್ ಅಥವಾ ಗಣೇಶ್ ಚತುರ್ಥಿ ವರ್ಷಕ್ಕೆ 4 ಸಲ ಅಂತ ಮಾಡಿದರೆ ಒಂದೊಂದೇ ಇರಬೇಕು ಅದು. ಇದು ಹಾಗೆ ಮೇನ್ ಎಕ್ಸಾಮ್ ಒಂದು, ಸಪ್ಲಿಮೆಂಟರಿ ಎಕ್ಸಾಮ್ ಒಂದು. There was no need to have 3 exams, but still they have done. ಮತ್ತು ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸನ್ನು ಮಾಡಿದ್ದಾರೆ ಪ್ರತಿಯೊಂದು ಸಬ್ಜೆಕ್ಟಲ್ಲಿ. ಈಗ 80 ಮಾರ್ಕ್ಸ್ ರಿಟರ್ನ್ ಎಕ್ಸಾಮಲ್ಲಿ, 20 ಮಾರ್ಕ್ಸ್ ಇಂಟರ್ನಲ್. ಇಂಟರ್ನಲ್ ಅಂತ ಹೇಳಿದರೆ ಅವರು ಅಸೈನ್ಮೆಂಟ್ ಮಾಡಿದಾರಾ ಇಲ್ವಾ, ಅದರ concept is good, but we have to see the practical difficulty of implementation. ಈಗ ಏನಾಗ್ತಂದರೆ 80ರಲ್ಲಿ 78 ತೆಗೆದವನಿಗೂ 20 ಮಾರ್ಕ್ ಕೊಟ್ಟಿರ್ತಾರೆ, 80ರಲ್ಲಿ 20 ಮಾರ್ಕ್ ತೆಗೆದವನಿಗೂ 20ರಲ್ಲಿ 20 ಕೊಟ್ಟಿರ್ತಾರೆ. ಸೊ ಇಂಟರ್ನಲ್ ಮಾರ್ಕ್ಸ್ ಏನು ಕೊಟ್ಟಿರ್ತಾರೆ ನೋಡಿ, ಅದು there is no uniformity. But marks ಕಾರ್ಡಲ್ಲಿ ಅಪಿಯರ್ ಆಗೋದು 100ರಲ್ಲಿ. ಇನ್ನೊಂದು CETಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ರ್ಯಾಂಕ್ ಕೊಡುವಾಗ, ಇಂಜಿನಿಯರಿಂಗ್ ರ್ಯಾಂಕ್ ಕೊಡುವಾಗ ಫಾರ್ ಎಕ್ಸಾಂಪಲ್ CETದು performance plus board exam performance divided by 2, ಈ ಅವರೇಜನ್ನು ಪ್ರತಿಯೊಬ್ಬರಿಗೆ ಕ್ಯಾಲ್ಕುಲೇಟ್ ಮಾಡಿ ರ್ಯಾಂಕ್ ನಂಬರ್ ಕೊಟ್ಟಿರೋದು. ಬಟ್ ಅದರಲ್ಲಿ ನೀವು 20 ಮಾರ್ಕನ್ನು ನೀವು ಇಂಟರ್ನಲ್ ಕೊಟ್ಟರೆ 80 ಮಾರ್ಕಲ್ಲಿ ರಿಟರ್ನ್ ಎಕ್ಸಾಮ್ ಇದ್ದರೆ ಆ 20 ಮಾರ್ಕ್ ಇದು ಸಾಚಾತನ ಇಲ್ಲದೇ ಇರುವಾಗ ನೀವು ರ್ಯಾಂಕ್ ನಂಬರ್ ಎಷ್ಟು ಮಟ್ಟಿಗೆ ಕರೆಕ್ಟ್ ಇರ್ತದೆ? These are all different aspects which you are got to, ಅಂದರೆ ಅವರಿಗೆ ಇದರದ್ದು ಕೂಲಂಕುಷ ಗೊತ್ತಾಗೋದಿಲ್ಲ. ಆ್ಯಕ್ಚುಲಿ ಇಂಟೆಲೆಕ್ಟ್ ಮೈಂಡ್ ಇಲ್ಲಿ ಸಹ ಇದೆ, ಎಲ್ಲಿ ಪ್ರೈವೇಟ್ ಅನ್ಏಡೆಡ್ ಸೆಕ್ಟರಲ್ಲಿ ಇದೆ. ನಮ್ಮ ಹತ್ರ ಸಹ ಕೇಳಬೇಕಲ್ಲ. ಈಗ ಇನ್ನೊಂದು ವಿಚಾರ ಇದೆ. ಈಗ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಅಂತ PU ಲೆವೆಲಲ್ಲಿ ಕೊಡುವಾಗ they will not consider private unaided colleges. ಯಾಕೆ ಕನ್ಸಿಡರ್ ಮಾಡಬೇಕಲ್ಲ? Are we not belonging to the government? Is there any bifurcation between government ಮತ್ತು ಪ್ರೈವೇಟ್? ಹಾಗಾದರೆ ಪ್ರೈವೇಟ್ನವರಿಗೆ ಗವರ್ಮೆಂಟ್ ಕೇಳೋದಿಲ್ವಾ? ಕೇಳ್ತದಲ್ಲ. ಹಾಗಾದರೆ ರೂಲ್ಸ್ ಮಾತ್ರ ನಮಗೆ. ಈಗ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಇರುವ ಈಗ ನೀಟ್ ಮತ್ತು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇಡೀ ನ್ಯಾಷನಲ್ ಲೆವೆಲಲ್ಲಿ ನೀವು ನೋಡಿದರೆ ಕರ್ನಾಟಕದ ರಿಸಲ್ಟ್ ಒಳ್ಳೇದಿರುವುದು ಏನಾದರೂ ಒಂದು ಸಾಧಾರಣ ಮಟ್ಟಿಗೆ ಒಳ್ಳೇದಿದೆ ಅಂತ ಆದರೆ it is because of private unaided colleges. ಅವರು ಪ್ರೈವೇಟ್ ಅನ್ಏಡೆಡ್ ಕಾಲೇಜಲ್ಲಿ ಸಹ ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ಟೈಲರಿದ ಮಕ್ಕಳಿದ್ದಾರೆ. ನೀವು ಕೆಲವೊಮ್ಮೆ ಪೇಪರಲ್ಲಿ ಹಾಕ್ತೀರಿ, ಕೂಲಿ ಕಾರ್ಮಿಕರ ಮಗ ಫಸ್ಟ್, ಕೂಲಿ ಕಾರ್ಮಿಕ ಮಗ 600ರಲ್ಲಿ 590 ಅಂತ. They may belong to private colleges also. ನಮ್ಮ ಕಾಲೇಜಲ್ಲಿ ತುಂಬ ಜನ ಇದ್ದಾರೆ, ಪ್ರತಿಯೊಬ್ಬರ ಕಾಲೇಜಲ್ಲಿ ಅಂಥ ಮಕ್ಕಳಿದ್ದಾರೆ, and we also support them. So ನೀವು ಕೇಳಿದ್ದು ಏನೆಲ್ಲ ಇಶ್ಯೂಸ್ ಇದೆ ಅಂತ, these are all immediate issues.
ಅಲ್ಲ, immediate
ಇದೆಲ್ಲ ಇಶ್ಯೂಸನ್ನು ಕೂಡಲೇ ಕೂಡಲೇ ಸಾಲ್ವ್ ಮಾಡಿದರೆ ಮಾತ್ರ ಆಗೋದು. ಮತ್ತೊಂದು, ಈಗ ಒಂದು ಅಡಿಷನಲ್ ಬ್ಯಾಚ್ ಅಪ್ಲೈ ಮಾಡ್ಲಿಕ್ಕೆ ಅಂತ ಕೇಳಿದರೆ ಅಪ್ಲೈ ಮಾಡಿ ಒಂದು ತಿಂಗಳಲ್ಲಿ ಆಗಬೇಕು, ಅದು ಸಕಾಲದಲ್ಲಿ ಬರ್ತದೆ. ಅದು ಒಂದು ತಿಂಗಳಲ್ಲಿ ಕರೆಕ್ಟ್ ಅದರ ರೆಸ್ಪಾನ್ಸ್, ಒಂದು ತಿಂಗಳು ಬಿಡಿ 3 ತಿಂಗಳಾದರೂ ಕರೆಕ್ಟ್ ರೆಸ್ಪಾನ್ಸ್ ಬರೋದಿಲ್ಲ. ಅಡಿಷನಲ್ ಬ್ಯಾಚ್ ಆಗಲಿ ಅಥವಾ ಒಂದು ಹೊಸ ಒಂದು ಕಾಂಬಿನೇಷನ್ ಸ್ಟಾರ್ಟ್ ಮಾಡೋದಾದರೆ ಅದಕ್ಕೊಂದು response it has to be on time. ಇಲ್ಲಿ DDPಯಿಂದ ರೆಕಮೆಂಡ್ ಆಗಿ ಹೋದರೂ ಸಹ ಇನ್ನೂ ಸಹ ಅಲ್ಲಿ ಡಿಲೇ ಆಗ್ತದಂತಾದರೆ I think they have to take on priority basis. ಮೊದಲಿನ ಕಾಲ ಹೋಯಿತು. ಹೇಗಂತೇಳಿದರೆ ಶಿಕ್ಷಣ ಕ್ಷೇತ್ರದಿಂದ ನಮಗೇನು ಇನ್ಫ್ಲೋ ಬರೋದಿಲ್ಲ ಅಂತ ಕಾಲ ಹೋಯಿತು. ಪ್ರತಿಯೊಂದು ಸ್ಟೂಡೆಂಟ್ ಮೇಲೆ ಇಂತಿಷ್ಟು ಅಮೌಂಟನ್ನು ನಾವು ಗವರ್ಮೆಂಟಿಗೆ ಕೊಡಲೇಬೇಕು, ನಮ್ಮ ರೆಕಗ್ನಿಷನ್ ಆಗಬೇಕಂತಾದರೆ, ರಿನ್ಯೂವಲ್ ಆಗಬೇಕಂತಾದರೆ.
What is that?
ಪ್ರತಿಯೊಂದು
How much is that amount? Around? Around?
per student, any idea you have? But there is some amount, a fixed amount which is going to the government per student.
ಅಂದರೆ is it because when you say it's because it's renewed every year, there will be changes in the number of students who come or who study.
ಮಾತ್ರ ಅಲ್ಲ ಅಲ್ಲ, but that will happen by default. ಈಗ ನಂಬರ್ ಆಫ್ ಸ್ಟೂಡೆಂಟ್ಸ್ ಚೇಂಜ್ ಆದರೆ ಸಹ, ಈಗ ನಂಬರ್ ಆಫ್ ಸ್ಟೂಡೆಂಟ್ಸ್ ಎಷ್ಟಿರ್ತಾರೆ ಅಷ್ಟು ಜನರಿಗೆ ಅವರು ಸ್ಯಾಟ್ಸ್ ಪೋರ್ಟಲಲ್ಲಿ ರಿಜಿಸ್ಟರ್ ಆಗಲೇಬೇಕು. ಅಷ್ಟು ಸ್ಟೂಡೆಂಟ್ಸಿಗೆ ಸರಿಯಾಗಿ ಅದರದ್ದು ನಮಗೆ ಬರಬೇಕಂತಾದರೆ ಅದು ಪೇಮೆಂಟ್ ಮಾಡಲೇಬೇಕಾಗ್ತದೆ.
Okay, ಅಷ್ಟು.
ಆಮೇಲೆ ಇದಕ್ಕೆ ಅಂದ್ರೆ
ಮಾಡಿದ್ರು ಪ್ರತಿಯೊಂದು ಎಕ್ಸಾಮ್ ಸ್ಟ್ರೆಸ್ ಅಂತ ತಗೊಂಡ್ರೆ ಪ್ರತಿಯೊಂದು ಎಕ್ಸಾಮ್ ಸ್ಟ್ರೆಸ್ ಅಲ್ವಾ? Every exam will be stress only. ಈಗ ಎಕ್ಸಾಮಿಗೆ ಒಂದು ಸ್ಯಾಂಟಿಟಿ ಅಂತ ಇರ್ತದೆ. ಸ್ಟ್ರೆಸ್ ಆಗೋದು ಯಾವಾಗ? 2 ವರ್ಷ ಕಲಿತು ಎರಡನೇ ವರ್ಷದ ಎಂಡಿಗೆ ಎಕ್ಸಾಮ್ ಬರೆಯುವುದಾದರೆ ಸ್ಟ್ರೆಸ್ ಆಗೋದಂತಾದರೆ ಪ್ರಿಪ್ರೇಷನ್ ಸಾಕಾಗೋದಿಲ್ಲ ಅಂತ ಅರ್ಥ. ಪ್ರಿಪ್ರೇಷನ್ ಮಾಡಲಿ, ಅದಕ್ಕೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಅಂತಿದೆ ಅಲ್ಲ, ಪ್ರಿಪೇರ್ ಮಾಡಿ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀರಿ.
ಇಲ್ಲ, supplementary is basically again a mark on the student that here cleared in supplementary. ಅದೊಂದು ಹಿಂದೆ ಅದೆಲ್ಲ ಇರ್ತಿತ್ತಲ್ಲ, ಅಂದರೆ basically to rule out that this is being brought and basically.
Sir, there are different theories.
Okay. ಹಾಂ,
ಈಗ ಪ್ರತಿಯೊಂದನ್ನು ನಾವು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿದರೆ, ಒಂದು ಆ್ಯಂಗಲಲ್ಲಿ ನೋಡಿದರೂ ಸರಿ, ಇನ್ನೊಂದು ಆ್ಯಂಗಲಲ್ಲಿ ನೋಡಿದರೂ ಸರಿ. ರಾಮನು ವಾಲಿಯನ್ನು ಕೊಂದನು, ಸರಿಯೋ ತಪ್ಪೋ ಅಂತ. It depends upon how do you look at it. ಎರಡು ಕಡೆಯಿಂದ ಈ ತಾಳಮದ್ದಳೆಯಲ್ಲಿ ಅದು ವಾಲಿ ಅದು ಅದಿದೆ, ಎರಡು ಕರೆಕ್ಟ್ ಅಂತ ಅನ್ನಿಸ್ತದೆ.
ಸರ್, ಇದು ಆ್ಯಕ್ಚುಲಿ ಅಲ್ಲ, ತ್ರೀ ಎಕ್ಸಾಮ್ಸ್ ಮಾಡುವಾಗ ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಟೀಚರ್ಸ್ ವ್ಯಾಲ್ಯೂಯೇಷನಿಗೆ ಹೋಗಬೇಕು. That is one thing. See, this revision ಉಂಟಲ್ಲ, 3 ತಿಂಗಳು 3.5 ತಿಂಗಳು ಅದೇ ಪ್ರೋಸೆಸ್ ಇರುತ್ತೆ ಅದು. ಆ ಪ್ರೋಸೆಸ್ನಲ್ಲಿ ಇಲ್ಲಿ ಟೀಚಿಂಗ್ ಉಂಟಲ್ವ ಸರ್, ಟೀಚಿಂಗ್
ಅಂದರೆ you mean this three, ಈ ತ್ರೀ ಎಕ್ಸಾಮ್ಸಿಗೆ it take out around 3 months.
gap ಬೇಕಲ್ವ ಬೇಕಲ್ವ sir? Like today one exam, tomorrow another exam, not possible. ಅವನು ಬರಿಬೇಕು, ಆಮೇಲೆ ವ್ಯಾಲ್ಯೂಯೇಷನ್ ಆಗುತ್ತೆ, ರಿಸಲ್ಟ್ ಬರುತ್ತೆ. By looking at the result he has to prepare again for the next exam.
ಒಂದು ಸ್ಟೂಡೆಂಟ್ ಮೇಲೆ ಕೊಡುವಲ್ಲ.
3 ತಿಂಗಳಾಗುವಾಗ ಏನಾಗುತ್ತೆ, ಅಲ್ಲಿ ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಇರ್ತಾರೆ, ಅವರಿಗೆ ಟೀಚಿಂಗ್ ಸಿಗುದಿಲ್ಲ. ಪ್ರಾಕ್ಟಿಕಲ್ ಏನು, ಈಗ ಮೂರು ಎಕ್ಸಾಮ್ನದ್ದು ಐಡಿಯಾ ತಪ್ಪು ಅಂತ ಹೇಳೋದಿಲ್ಲ ನಾನು. What you said is correct. ಏನಾಗುತ್ತೆ, ಈಗ ಒಬ್ಬನಿಗೆ ಫಸ್ಟಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ನೆಕ್ಸ್ಟ್ ಇದಕ್ಕೆ ಇದಾಗ್ತದೆ, ಅಥವಾ ಒಬ್ಬನಿಗೆ ರಿಯಲಿ ಇಂಪ್ರೂವ್ಮೆಂಟ್ ಮಾಡಬೇಕು. Okay, all these fines, but ಇದನ್ನೆಲ್ಲ ಡಿಸ್ಕಸ್ ಮಾಡಿಕೊಂಡು ಅದದ್ದು ಪ್ರೋಸ್ ಆ್ಯಂಡ್ ಕಾನ್ಸ್ ಅದನ್ನೆಲ್ಲ ನೋಡಿಕೊಂಡು ಮಾಡೋದಿಲ್ಲ. ಯುನಿಲ್ಯಾಟ್ರಲಿ ಅವರು ಡಿಸೈಡ್ ಮಾಡ್ತಾರೆ. ಇಲ್ಲಿ ನಮಗೆ ಬೇರೆ ಪ್ಯಾರಾಮೀಟರ್ಸ್ ಇದೆ, ಸಿಲೆಬಸ್ ಮುಗಿಸಬೇಕು. ಮತ್ತು ಈಗ PCMB ಎಲ್ಲ ವ್ಯಾಲ್ಯೂಯೇಷನ್ ಎಲ್ಲಿ ನಡೆಯುತ್ತೆ? ಎಲ್ಲ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಎಲ್ಲ ಇಲ್ಲಿಯವರೆಲ್ಲ ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ನಿಂತು ಅಲ್ಲಿ ವ್ಯಾಲ್ಯೂಯೇಷನ್ ಮಾಡಬೇಕು. There are so many things, merits.
But ಇದೆಲ್ಲ Diversify ಆಗಿತ್ತಲ್ಲ, ಮತ್ತೆ ಇದೆಲ್ಲ ಕೆಲವೊಂದು
ಅಲ್ಲ, ಅದು ಏನಾಗುತ್ತೆ, ಈಗ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಸ್ ಎಲ್ಲ ಈಗ ಆಗಿದೆ ಬೇರೆ ಬೇರೆ ಸೆಂಟರ್, ಈವನ್ ಬ್ಯಾಂಗ್ಳೂರ್ನಲ್ಲಿ ಡಿಸೆಂಟ್ರಲೈಸ್ ಮಾಡಿದ್ದಾರೆ. But core subjects ಆಗಿಲ್ಲ.
core subjects ಆಗಿಲ್ಲ.
core subject still remains with Bangalore.
S,
ಹೌದು, ಅದಕ್ಕೆ ಬೇರೆ ರೀಸನ್ಸ್ ಇದೆ, ಅದಕ್ಕೆ ಬೇರೆ ಬೇರೆ ರೀಸನ್ಸ್ ಇದೆ.
ನೀವು ಈಗ ಫೀಸಿದ ಬಗ್ಗೆ ಕೇಳಿದ್ರಿ. ₹179 per student in first year, ₹880 in second year per student, which has to be paid to the government by every 179 for first year, second year 880 rupees, 880.
ಎಷ್ಟಂದರೆ 180 for first year.
So there were a lot of errors while doing exams, like you have seen that out of syllabus. With the involvement, how this has been reduced? Is it, have you seen any?
Because they have taken care. Last time they had not taken care. That's it. Very simple.
Even last year for CET some discrepancy ಆಯಿತು, ಗೊತ್ತು ನಿಮಗೆ.
Oh.
That KUPMA has Very big role.
Yes. Yes, we have.
ಆದ್ರಿಂದ ಅದು ಈ ಸಲ ಎಲ್ಲ ಬಹಳ ಸ್ಮೂತ್ ಆಗಿ ಆಗಿದೆ.
ಈಗ ಅದರಿಂದಾಗಿ ನೋಡಿ, ಅದೇ ಹೇಳಿದ್ ನಾನು, ಸರ್ಕಾರದೊಂದಿಗೆ ಅವರ ಕೆಲಸ. See, it comes under good governance, bad governance. Good governance ಆಗಬೇಕಂತಾದ್ರೆ ನಾಲ್ಕು ಜನರ ಹತ್ರ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕು ಜನರ ಹತ್ರ ಕೇಳಿ ಅವ್ರ ಹತ್ರ ಒಳ್ಳೇದು ಯಾವುದು ಅಂತ ನೋಡಿ ಅದನ್ನು ಡಿಸ್ಕಸ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅವಾಗ it comes under good governance, it is acceptable for many. ನೀವು ಒನ್ ಸೈಡೆಡ್ ಮಾತ್ರ ಮಾಡಿದರೆ it doesn't come under good governance. ಎಷ್ಟೋ ಸಲ ಎಷ್ಟೋ ಡಿಸಿಷನ್ಸನ್ನು ಡಿಸೈಡ್ ಮಾಡಿ ಆಮೇಲೆ ವಾಪಸ್ ತಗೊಂಡದ್ದಿದೆ, you know it. So ಅದು ಕಡಿಮೆ ಆಗ್ತದೆ if they ask people like us, ಅಂದರೆ ನಮ್ಮ ಪ್ರೈವೇಟ್ ಅನ್ಏಡೆಡ್ ಕಾಲೇಜಸನ್ನು ಕೇಳಿದರೆ.
ಇದನ್ನ will you be
ಕುಪ್ಮದ under ನಮ್ಮ ಜಿಲ್ಲೆಯಲ್ಲಿ
ಅಲ್ಲ, ಪ್ರೈವೇಟ್ ಅನ್ಏಡೆಡ್ ಕಾಲೇಜಸ್ ಎಷ್ಟಿದೆ? 100 private unaided PU colleges ಇದೆ.
ಅಲ್ಲ, Total ಬಂದು ಸರ್?
in the state?
ಇಲ್ಲ ಇಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಮಾತ್ರ.
ಅಲ್ಲ, ಟೋಟಲ್. ಅಲ್ಲ, ಟೋಟಲ್ ಬಂದು under your KUPMA how many colleges are across?
ಅದೇ ಅಂದರೆ ಮೆಂಬರ್ಸ್ ಇರೋದು, ನಾನು ಮೆಂಬರ್ಸ್ ಸಾಧಾರಣ ಅರೌಂಡ್ 205 ಮೆಂಬರ್ಸ್ ಇದ್ದಾರೆ ರೈಟ್ ನಾವು.
ಹಾಂ.
200 ಒಂದೊಂದು ಮೆಂಬರ್ ಅಂತ ಹೇಳಿದರೆ ಕೆಲವು ಮ್ಯಾನೇಜ್ಮೆಂಟಲ್ಲಿ 10, 12, 15 ಕಾಲೇಜುಗಳಿದ್ದಾವೆ. ಈಗ ನಮ್ಮದೇ ಇದು ತಗೊಂಡ್ರೆ ಎಕ್ಸ್ಪರ್ಟ್ ಇದು 2 ಕಾಲೇಜ್ ಇದೆ. ಸೊ ಹಾಗೆ, ಸೊ ನಮ್ಮದು ಕಡಿಮೆ, but there are managements where under them ಕೆಲವು ಮಠದ್ದು ಎಲ್ಲ 20, 25 colleges ಇದೆ.
Catholic Board of Education, I think, has got about 20.
ಹಾಂ ಹಾಂ ನೋಡಿ,
But have you able to in this 205, are you able to cover most of our needed, or is it still
ಇಲ್ಲ, ನಾವು is the membership drive is going on. See, at the beginning even we have hesitation. Full ಸ್ವಿಂಗಲ್ಲಿ ಹೋಗಲಿಕ್ಕೆ ಫುಲ್ ಟೈಮರ್ಸ್ ಇರಬೇಕು, ಅದಕ್ಕೆ ಯಾರ್ಯಾರು ಹೋದರೆ ಆಗೋದಿಲ್ಲ. We can't appoint somebody to get the membership done. We have to do it means personally we have got to do it. It's a slow process, but we are doing it. But out of 205 members, it is across the state, entire state. Originally we started only in Dakshina Kannada. During ಈ ನಮ್ಮ Covid time has taught all of us good lesson. ಏನೆಲ್ಲ ಮಾಡ್ಬೋದು ಅಂತ ಥಿಂಕಿಂಗ್ ಪ್ರೋಸೆಸ್ ಕಿಂಡಲ್ ಆದದಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗಿ slowly it is spreading it to different districts of the state.
ಇನ್ನೊಂದು ವಿಚಾರ ಈಗ because this your college, you deal with those students who are susceptible to managements to have their own committees wherein they can look at it and address it.
School or it's not only PU colleges, every schools also, because that addiction can be initiated in any school level also.
Correct.
Every education institution, the awareness is being created by the government now.
District wise it is being created, where the management people are called and they are asked to form a committee comprising of students, students' parents and the teachers. And I think it will become mandatory in every college. That's okay, it's a good intention. ಯಾರಿಗೂ ಮಕ್ಕಳು ಹಾಳಾಗಬೇಕಂತಿರೋದಿಲ್ಲ, ಒಳ್ಳೇದಾಗಬೇಕಂತಲೇ ಇರ್ತದೆ. And drug addiction is such a thing that it will spoil the entire life and the society as well. So it's a good move and it has to continue and everybody must cooperate for that. And we are fully cooperating with that. And such things are always good.
But there is also a thing like managements saying that we don't want this thing because it gives a bad impression to people outside about the institution. We don't want.
No, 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 nobody is against that.
No, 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 no.
I think according to us, no member is against that. And KUPMA, with his consent I am telling, because he is a president.
As per that is concerned, we management join hands with government.
Yes, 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 yes.
As there is a social cause.
Hmm.
Abbakka.